Hello everyone, welcome to Vihaan Ramya YouTube channel. ಇವತ್ತು ಮನೇಲೇ ಹೆಲ್ತಿಯಾಗಿರೋ ಚಾಕ್ಲೇಟ್ ಮಾಡೋಣ ವಿಹಾನ್ಗೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಗೋಡಂಬಿ ಮತ್ತು ಬಾದಾಮಿ ಮತ್ತು ಕಡಲೆಬೀಜ ಮೂರನ್ನು ತಗೊಂಡು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಅದಾದಮೇಲೆ ನಾವು ಕಡಲೆ ಬೀಜದ್ದು ಸಿಪ್ಪೆ ಎಲ್ಲನೂ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡಾದ್ಮೇಲೆ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಮೂರನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ಪ್ಲೇನ್ ಪೌಡ್ರು ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ನಾನು ಪೂರ್ತಿ ಪ್ಲೇನ್ ಪೌಡ್ರು ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಮಧ್ಯ ಮಧ್ಯದಲ್ಲಿ ಚಾಕ್ಲೇಟ್ ಮಧ್ಯೆ ಸಿಗಬೇಕು ಅನ್ನೋದಾದರೆ ನೀವು ಸ್ವಲ್ಪ ಮಾಡಿಕೊಂಡ್ರೆ ಸಾಕು, ಈ ಥರ ಪ್ಲೇನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ವಿಹಾನ್ಗೆ ಮಧ್ಯ ಮಧ್ಯೆ ಡ್ರೈ ಫ್ರೂಟ್ಸ್ ಸಿಕ್ಕೋದು ಇಷ್ಟ ಇಲ್ಲ, ಸೊ ಅದಕ್ಕೆ ನಾನು ಪ್ಲೇನ್ ಪೌಡರ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಡ್ರೈ ಫ್ರೂಟ್ಸ್ನಾದ್ರು ಬಳಸ್ಬೋದು, ಬೇಕಿದ್ರೆ ಎಕ್ಸ್ಟ್ರಾನು ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ನಾನು ಡಾರ್ಕ್ ಚಾಕ್ಲೇಟ್ನ ತೊಗೊಂಡಿದ್ದೀನಿ, ಸೆವೆಂಟಿ ಫೈವ್ ಪರ್ಸೆಂಟ್ ಕೋಕೋ ಇರೋವಂಥದ್ದು. ಅದನ್ನು ಈ ಥರ ಬೌಲ್ಗೆ ಹಾಕ್ಬಿಟ್ಟು ಕರಗಿಸ್ಕೊಂಡೆ. ಕರಗಿಸ್ಕೊಂಡಾದಮೇಲೆ ನಾವು ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಅಲ್ಲಿ ಒಂಚೂರು ಸಹ ಗಂಟಿರಬಾರ್ದು, ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಯಾವ ಕನ್ಸಿಸ್ಟೆನ್ಸಿಲಿ ಇರಬೇಕು ಅನ್ನೋದಾದರೆ ಪೂರ್ತಿ ತೆಳ್ಳಗೂ ಇರಬಾರ್ದು, ಪೂರ್ತಿ ಗಟ್ಟಿಯಾಗೂ ಇರಬಾರ್ದು. ನೋಡಿ, ಈ ರೀತಿ ಇದ್ದರೆ ಸಾಕು. ಈ ರೀತಿ ಇದ್ದರೆ ಪರ್ಫೆಕ್ಟಾಗಿದೆ ಅಂತ ಅರ್ಥ. ಈ ರೀತಿ ಕಲಿಸ್ಕೊಂಡಾದ್ಮೇಲೆ ಆನ್ಲೈನಲ್ಲಿ ನಾನು ಇದು ಮೌಲ್ಡ್ ಪರ್ಚೇಸ್ ಮಾಡಿದ್ದೆ. ನೈಂಟಿ ನೈನ್ಗೆ ಒಂದು ಮೌಲ್ಡ್ ಸಿಗುತ್ತೆ. ನಾನು ಇದು ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲದರಲ್ಲೂ ಸಿಗುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಹೋಗಿ ಬೈ ಮಾಡಿ. ಅದಾದಮೇಲೆ ನಾವು ಚಾಕ್ಲೇಟ್ ಮಾಡ್ಕೊಂಡಿದ್ವಿ ಅಲ್ವ, ಈ ರೀತಿ ಎಲ್ಲನೂ ಮೌಲ್ಡ್ಗೆ ಹಾಕ್ಕೋಬೇಕು. ನಾನು ಪೂರ್ತಿ ಹಾಕ್ಕೊಂಡು ತೋರಿಸ್ತೀನಿ ಫೈನಲ್ ಹೇಗಾಗಿದೆ ಅಂತ. ನೋಡಿ, ಫೈನಲಿ ಈ ರೀತಿ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿದ್ಮೇಲೆ ಒಂದು ಸಲ ಅದನ್ನು ಕುಟ್ಟಬೇಕು, ಯಾಕಂದರೆ ಒಳಗಡೆ ಬಬಲ್ಸ್ ಇದ್ದರೆ ನೀಟಾಗಿ ಆಗುತ್ತೆ ಅಂತ. ಅದಾದಮೇಲೆ ನಾನು ಫ್ರಿಜ್ಜಲ್ಲಿ ಫೈವ್ ಟು ಟೆನ್ ಮಿನಿಟ್ಸ್ ಇಟ್ಟಿದ್ದೆ. ನೋಡಿ, ಫೈನಲಿ ಈಗಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿದೆ. ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಮಾಮೂಲಿ ಅಂಗಡಿ ಚಾಕ್ಲೇಟ್ ಹೋಲ್ಸ್ಕೊಂಡ್ರೆ ಇದು ಬೆಟರ್ ಅನಿಸ್ತು, ಸೊ ಅದಕ್ಕೋಸ್ಕರ ಮಾಡಿದೆ. ಅವನಂತೂ ಅಂಗಡಿ ಚಾಕ್ಲೇಟ್ಗಳನ್ನ ಕೇಳ್ತಾನೆ, ಸೊ ಅದಕ್ಕೋಸ್ಕರ ಇದು ಬೆಟರ್ ಅಲ್ವಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹೇಗಿದೆ?
ಅಮ್ಮಿ
ಓಕೆ.
ನಮ್ಮ ಚಿಚ್ಚು ನಮ್ಮ ಚಿಚ್ಚು.
ಏನು ಚಾಕ್ಲೇಟು? ಗೊಮ್ಮ ಚಾಕ್ಲೇಟು.
ಹ್ಮ್.
ಹ್ಞೂ.
ಹ್ಮ್.